ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಹೊಸ ಮನೆ ಕಾರ್ಯಾಲಯದ ಭೂಮಿ ಪೂಜೆ ನೆರವೇರಿಸಿದ ನಾಗರಾಜ ಛಬ್ಬಿ. ಕಲಘಟಗಿ ಮತಕ್ಷೇತ್ರದ ಕಮಲಕ್ಕೆಅಧಿಪತಿಯಾಗುವತ್ತ ಛಬ್ಬಿ ಚಿತ್ತ. ವಾರ್ತೆಯ ವಿವರ. ಕಲಘಟಗಿ ತಾಲೂಕಿನ ದಾಸ್ತಿಕೊಪ್ಪ ಗ್ರಾಮದ ಜಂಗ್ಲಿ ಬಸವಣ್ಣ ಗುಡಿ ಹತ್ತಿರ ಸ್ವಂತ ಮನೆ ಹಾಗೂ ಕಾರ್ಯಾಲಯದ ಕಟ್ಟಡಕ್ಕೆ ಮಾಜಿ ವಿಧಾನ ಪರಿಷತ್ ಸದಸ್ಯ ನಾಗರಾಜ ಛಬ್ಬಿ ಭೂಮಿ ಪೂಜೆ ನೆರವೇರಿಸಿದರು. ಅನೇಕ ವರ್ಷಗಳಿಂದ ಕಲಘಟಗಿ ಮತಕ್ಷೇತ್ರ ಎಪ್ಪತ್ತೈದು ಹೊರಗಿನ ಅಭ್ಯರ್ಥಿಗಳಿಂದಲೇ ಅಭಿವೃದ್ಧಿಯ ಕನಸು ನನಸಿನಲ್ಲಿ ಸಾಗುತ್ತಿದೆ. ಜನತಾ ದಳದಿಂದ ಪಿ ಸಿ ಸಿದ್ದನಗೌಡ್ರ, ಪಕ್ಷೇತರರಾಗಿ ದಿ ಫಾ ಜೇಕಬ್ ಪಿ ಜೆ, ಬಿಜೆಪಿಯಿಂದ ಎಸ್ ಅಯ್ ಚಿಕ್ಕನಗೌಡ್ರ ಹೀಗೆ ಈ ಕ್ಷೇತ್ರ ವಿಚಿತ್ರ ವಿಭಿನ್ನವಾಗಿ ಕಾಣುತ್ತಿದೆ. ಹುಬ್ಬಳ್ಳಿ ತಾಲೂಕಿನ ಪಿ ಸಿ ಸಿದ್ದನಗೌಡರನ್ನು ಜವಳಿ ಮತ್ತು ಸಕ್ಕರೆ ಸಚಿವರನ್ನಾಗಿ ಕಳಿಸಿದ ಹೆಗ್ಗಳಿಕೆಯೂ ಈ ಕ್ಷೇತ್ರಕ್ಕಿದೆ. ಕಲಘಟಗಿ ಮತಕ್ಷೇತ್ರದ ಶಾಸಕನಾಗುವ ಹೆಬ್ಬಯಕೆಯ ಛಬ್ಬಿ ಎರಡು ಸಾವಿರದ ಎಂಟರ ಪೂರ್ವದಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸಿ ತಾಲೂಕಿನ ಜನಮನ ಗೆದ್ದ ಸೌಜನ್ಯದ ರಾಜಪಾಲಕ. ಅದೇನಾಯಿತೋ ಏನೋ ಎರಡು ಸಾವಿರದ ಎಂಟರಲ್ಲಿ ಪಕ್ಷದ ಅಣತಿಯಂತೆ ಎರಡು ಸಾವಿರದ ಎಂಟರಲ್ಲಿ ಹೊಸ ಬೆಳಕಿನಂತೆ ಬಂದ ಸಂತೋಷ್ ಲಾಡ್ ಅವರಿಗೆ ಕ್ಷೇತ್ರವನ್ನು ಬಿಟ್ಟುಕೊಟ್ಟಿದ್ದು ಇತಿಹಾಸ. ಮುಗ್ಧ ಮತದಾರರು ಲಾಡ್ ಅವರಿಗೆ ಮೂರು ಬಾರಿ ಗೆಲ್ಲಿಸಿ ಎರಡು ಬಾರಿ ಸಚಿವರಾಗುವ ಭಾಗ್ಯ ದೊರಕಿಸಿಕೊಟ್ಟರು. ಹೋರಾಟಗಾರರು ಹಾಗೂ ಶಿಕ್ಷಕ ವೃತ್ತಿ ಬಿಟ್ಟು ರಾಜಕೀಯ ಪ್ರವೇಶಿಸಿ ಇಪ್ಪತ್ತೆಂಟು ವರ್ಷಗಳ ಹೋರಾಟದಿಂದ ಲಾಡ್ ಅವರನ್ನು ಸೋಲಿಸಿ ಕ್ಷೇತ್ರದ ಶಾಸಕರಾಗಿ ಸೇವೆ ಸಲ್ಲಿಸಿದ ಕೀರ್ತಿ the C M ನಿಂಬಣ್ಣನವರಿಗೆ ಹಾಗೂ ಮತದಾರರಿಗೆ ಸಲ್ಲುತ್ತದೆ. ಇತಿಹಾಸ ಮರುಕಳಿಸುತ್ತಿದೆಯಾ? ಸೋಲು ಗೆಲುವು ಇದ್ದದ್ದೇ. ಮೂಲತಃ ಕಲಘಟಗಿ ಕ್ಷೇತ್ರದವರಾಗಿದ್ದರೂ ಹುಬ್ಬಳ್ಳ್ಯಾಗ ಇರ್ತಾರಿ ಎನ್ನುವ ಮಾತಿದ್ದರೂ ಕ್ಷೇತ್ರದ ಸೇವೆ ಸಂಬಂಧ ಬಿಟ್ಟಿಲ್ಲ. ಕಳೆದ ಬಾರಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಸಿಗದಿದ್ದಾಗ ಕೇಂದ್ರ ಸಚಿವರಾಗಿದ್ದ ಪ್ರಹ್ಲಾದ್ ಜೋಶಿ ಹಾಗೂ ಪ್ರಧಾನಿ ಮೋದಿ ಅವರ ಆಶೀರ್ವಾದದಿಂದ ಬಿಜೆಪಿ ಪಕ್ಷದ ಟಿಕೆಟ್ ಪಡೆದು ಸಚಿವ ಲಾಡ್ ವಿರುದ್ಧ ಕೇವಲ ಹದಿನಾಲ್ಕು ಸಾವಿರದ ಮುನ್ನೂರ ಐವತ್ತೇಳು ಅಂತರದಲ್ಲಿ ಸೋಲು ಅನುಭವಿಸಿದರು. ಆದರೂ ಛಲ ಬಿಡದ ತ್ರಿವಿಕ್ರಮನಂತೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ರಣಬಿಸಿಲು ಹಗಲು ರಾತ್ರಿ ಲೆಕ್ಕಿಸದೆ ಈ ಕ್ಷೇತ್ರದಿಂದ ಮಾನ್ಯ ಜೋಶಿ ಅವರಿಗೆ ಮೂವತ್ತೆರಡು ಸಾವಿರದ ಏಳ್ನೂರ ಮೂವತ್ತೇಳು ಹೆಚ್ಚಿನ ಮತ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರೊಂದಿಗೆ ಹೊರಗಿನವರು ಎಂಬ ಕೂಗಿಗೆ ಪೂರ್ಣ ವಿರಾಮ ನೀಡಲು ಮನೆ ಕಟ್ಟುವುದರೊಂದಿಗೆ ಕ್ಷೇತ್ರದ ಮನ ಗೆಲ್ಲಲು ಮುಂದಾಗಿರುವುದರಲ್ಲಿ ಸಂಶಯವಿಲ್ಲ. ಈ ಸಂದರ್ಭದಲ್ಲಿ ಕಲಘಟಗಿ ವಕೀಲರ ಸಂಘದ ಅಧ್ಯಕ್ಷ ಅಣ್ಣಪ್ಪ ಓಲೇಕಾರ್, ಗೀತಾ ಮದಲಿಂಗಣ್ಣವರ್, ಜ್ಯೋತಿ ಛಬ್ಬಿ, ಬಿಜೆಪಿ ಮುಖಂಡ ಶಶಿಧರ್ ನಿಂಬಣ್ಣವರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ I C Gokul, Gurunath S Danenavar, Neelakantagouda Patil, Bhimanna Ganiger, Vijayalakshmi Adinavar ಹಾಗೂ ಸಾವಿರಾರು ಛಬ್ಬಿ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು. ವರದಿಗಾರರು Mallesh Mirji, K J news India ವಾಹಿನಿ, ಕಲಘಟಗಿ.
ಸರ್ ಬಗ್ಗೆ ಏನ್ ಹೇಳ್ತೀರಿ?
ಆ, ನಾಗರಾಜ್ ಛಬ್ಬಿ ಅವರು ಒಬ್ಬ ಸಾತ್ವಿಕ ರಾಜಕಾರಣಿ ಅವರು. ಅಂದ್ರೆ ರಾಜಕಾರಣಿ ಅನ್ನೋ ಬದಲಿ ಒಬ್ಬ ಸಾತ್ವಿಕ ಮನುಷ್ಯರು. ಅವ್ರು ಇಲ್ಲಿ ಏನೊಂದು ನಮ್ಮ ಕಲಘಟಗಿ ಕ್ಷೇತ್ರದೊಳಗೆ ಮನೆ ಮಾಡಿಕೊಂಡು ಇಲ್ಲೆಲ್ಲ ಜನಸೇವೆ ಮಾಡ್ಬೇಕಂತಾರ. ಅವರಿಗೆ ಗುರುಗಳ ಆಶೀರ್ವಾದನೂ ಅದ. ಆಮೇಲೆ ಉತ್ತರೋತ್ತರವಾಗಿ ಅವ್ರು ಬೆಳಿಲಿ, ಜನಸೇವೆ ಮಾಡುವಂತಹ ಇದು ಅವರಲ್ಲಿ ಅದ. ಮತ್ತು ಸಾತ್ವಿಕ ಕಳೆ ಇರೋದ್ರಿಂದ ಮನುಷ್ಯ ಉದ್ಧಾರ ಆಗಲಿಕ್ಕೆ ಸಾಧ್ಯ ಅದ. ಅವ್ರು ಬೆಳಿಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶೆ ಅದ. ಈಗ ಪೂಜ್ಯರು ಎರಡು ಮಾತು ಮಾತಾಡ್ತಾರೆ, ಕೊಡ್ರಿ ಅವ್ರಿಗೆ.
ಹೊನ್ನಾಳಿ ಮಾಸ್ತರ್ ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ಆದರೂ ಸಹಿತ ನಾ ಅವ್ರ ಬಗ್ಗೆ, ಛಬ್ಬಿಯವ್ರ ಬಗ್ಗೆ ಸಾತ್ವಿಕ ಮನುಷ್ಯ ಇರುವುದರಿಂದ ಅವ್ನು ನಮಗೆಲ್ಲ ಒಳ್ಳೆ ಅಭಿ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ. ಅವರು ಮುಂಬರುವ ದಿನಗಳಲ್ಲಿ ಒಳ್ಳೆ ನಮ್ಮ ಕಲಘಟಗಿ ಆದರ್ಶ ವ್ಯಕ್ತಿಯಾಗಿ ಹೊರಬರ್ತಾರೆ. ಅದಲ್ಲದೆ ಅವರ ಜೀವನದಲ್ಲಿ ಬಡವರು ಬಲ್ಲಿದವರು ಅನ್ನುವಂಥ ಭಿನ್ನ ಭೇದ ಇಲ್ಲ, ಸಮತಾ ಭಾವನೆ ಅವರಲ್ಲಿದೆ. ಇಲ್ಲಿ ಎಲ್ಲರೂ ಇವತ್ತು ಜನತೆ ನೋಡ್ಬಿಟ್ರೆ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಜನರದು ಇದೆ, ನಮ್ಮದು ಸಹ ಇದೆ ಇದೆ. ಈ ತಾಲೂಕಿನೊಳಗೆ ಅತ್ಯಂತ ಧಾರ್ಮಿಕ ವಿಧಿವತ್ತಾದಂಥ ಊರಿದು. ಇಂಥ ಊರಲ್ಲಿ ಇವರು ಇಂಥ ಪ್ರವೃತ್ತಿ ಉಳ್ಳಂಥ ಸಾತ್ವಿಕ ಮನೋಭಾವನೆ ಉಳ್ಳಂಥ ನಮ್ಮ ಛಬ್ಬಿಯವರು ಇಲ್ಲಿ ಮನೆ ಮಾಡಿಕೊಂಡು ಇದ್ದರೆ ನಮಗೂ ಸಂತೋಷ ಐತಿ, ಎಲ್ಲರಿಗೂ ಸಂತೋಷ ಐತಿ, ಇಲ್ಲಿ ಬಂದಂಥ ಜನಗಳಿಗೂ ಸಂತೋಷ ಐತಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ.
ನಮ್ಮ ಕಲಘಟಗಿ ಒಳಗ ಗೃಹ ಪ್ರವೇಶ ಮಾಡ್ರ ಸರ್, ನಮ್ಮ ಜಗನ್ಮಾತೆಯಿಂದ ಏನ್ ಹೇಳ್ತೀರಿ ಸರ್?
ಇವತ್ತು ಗೃಹ ಪ್ರವೇಶ ಮಾಡಿದ್ರೆ ಇವತ್ತು ನಾವು ಭೂಮಿ ಪೂಜೆ ಮಾಡಿದ್ವಿ. ಹಿಂದೂ ಕೂಡ ಕಲ ಅವರು ಮೂಲತಃ ಕಲಘಟಗಿ ತಾಲೂಕಿನವರು, ಅವರು ಇದೇ ತಾಲೂಕಿನ ದ್ಯಾವನಕೊಂಡ ಗ್ರಾಮದವರು. ಹಿಂದೂ ಕೂಡ ಹನ್ನೆರಡು ಮಠದ ಎದುರಿಗೇನೆ ಅವ್ರು ಎರಡ್ ಸಾವಿರದ ಎಂಟರೊಳಗ ಭೂಮಿ ತಗೊಂಡು ಅಲ್ಲಿ ಮನೆ ಕಟ್ಟಿ ಇಲ್ಲೇ ವಾಸ ಮಾಡ್ತಿದ್ರು. ಕೆಲವೊಂದಿಷ್ಟು ರಾಜಕೀಯ ಕಾರಣಾಂತರಗಳಿಂದ ಬಿಟ್ಟಿದ್ರು ನಾವು. ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರೊಳಗ ಇಲ್ಲೇ ಬಿಜೆಪಿ ಅಭ್ಯರ್ಥಿಯಾಗಿ ಚುನಾವಣೆ ನಿಂತರು. ಕೆಲವೊಂದಿಷ್ಟು ಏನೋ ಬೇರೆ ಬೇರೆ ಘಟನಾವಳಿಗಳು ನಡೆದವು. ಅದಾದ ನಂತರ ಇಲ್ಲೇ ಇರಬೇಕು, ಕಲಘಟಗಿ ತಾಲೂಕಿನ ಜನರ ಸೇವೆಯನ್ನೇ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಕಚೇರಿ ತೆಗೆದ್ರೆ ಅಷ್ಟೇ ಆಗೋದಿಲ್ಲ, ಆ ಇಲ್ಲೇ ಒಂದು ಮನೆ ಕಟ್ಟಿ ಇದೇ ಮನೆಯೊಳಗ ವಾಸ ಮಾಡಿಕೊಂಡು ಕಲಘಟಗಿ ತಾಲೂಕಿನ ಜನರ ಸೇವೆ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಇಲ್ಲೇ ಕಲಘಟಗಿ ತಾಲೂಕಿನ ದಾಸ್ತಿಕೊಪ್ಪ ಗ್ರಾಮದಲ್ಲಿ ಮನೆ ಕಟ್ಟಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಭೂಮಿ ಪೂಜೆ ಮಾಡಕ್ಕೆ.
ನಿಮ್ಮ ಹೆಸರು ಏನಿದೆ?
ಅಣ್ಣಪ್ಪ ಓಲೇಕಾಯಿ, ನಾನು ಕಲಘಟಗಿ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ.
ನಾಗರಾಜ್ ಛಬ್ಬಿ ಸರ್, ನಾವು ಸೈನಿಕರಿದ್ವಿ, ನಮ್ಗೊಬ್ರು ದಂಡ ನಾಯಕ ಇದ್ದಿದ್ದಿಲ್ಲ. ಇವತ್ತು ನಮ್ಮ ಕಲಘಟಗಿ ಮತಕ್ಷೇತ್ರಕ್ಕೆ ಒಬ್ರು ದಂಡ ನಾಯಕ ಸಿಕ್ಕಾರ, ನಮ್ಗೆ ಬಹಳಷ್ಟು ಖುಷಿ ಆಗೈತಿ. ಇತ್ತೀಚಿನ ಒಂದು ಒಂದು ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಮೂವತ್ತೆರಡು ಸಾವಿರ ಈ ಕಲಘಟಗಿ ಮತಕ್ಷೇತ್ರ ಲೀಡ್ ಕೊಟ್ಟೈತಿ. ಅದಕ್ಕಾಗಿ ನಾವು ಕಲಘಟಗಿ ಮತಕ್ಷೇತ್ರ ಜನತೆಗೆ ಒಂದು ತುಂಬ ಧನ್ಯವಾದ ತಿಳಿಸುತ್ತಾ, ಮುಂದಿನ ರೀತಿಯಲ್ಲಿ ಇದು ಕಲಘಟಗಿ ಒಂದು ಭದ್ರಕೋಟೆ ಬಿಜೆಪಿ ಆಗ್ತೈತಿ. ಅದಕ್ಕೆ ನಮ್ಮ ಸಾಹೇಬರು ಒಬ್ರು ದಂಡ ನಾಯಕನಾಗಿ ಕೆಲಸ ಮಾಡತ್ತಾರ. ಅಂತವ್ರು ಸಿಕ್ಕಿದ್ದಕ್ಕೆ ನಮಗ ಆಣೆ ಬಲ ಬಂದೈತಿ. ಹಿಂಗಾಗಿ ಅವರು ಸ್ಥಳೀಕರಾಗಿ ಇಲ್ಲೇ ಮನೆ ಮತ್ತು ಕಚೇರಿ ಮಾಡಿದ್ದಕ್ಕೆ ಇನ್ನೂ ಬಹಳಷ್ಟು ಜನರಿಗೆ ಅವರು ಅವ್ರ ಹತ್ರ ಆಗ್ಯಾರ ಅವ್ರ ಹತ್ರ ಆಗ್ಯಾರ. ಬಹಳಷ್ಟು ಅವರು ಒಳ್ಳೆಯವ್ರು ಅದಾರ, ಒಳ್ಳೆ ಕೆಲಸ ಮಾಡ್ತಾರ. ಅಂತವ್ರು ನಮ್ಗೆ ಸಿಕ್ಕಿದ್ದು ನಮ್ಮ ಕಲಘಟಗಿ ಭಾಗಕ್ಕೆ ಒಬ್ಬ ನಾವೆಲ್ಲರೂ ಪುಣ್ಯವಂತರ ಅಂತ ನಾ ಹೇಳ್ಬೋದು. ನಮ್ಮ ಹೆಸರು ವಿ ಎಸ್ ಬೆಣೆ ಅಂತೇಳಿ, ನಾವು ಜಿಲ್ಲಾ ಸಂಚಾಲಕರು, ಸಾಮಾಜಿಕ ಜಾಲತಾಣ, ಧಾರವಾಡ ಜಿಲ್ಲೆ.
ತಡ್ರಿ, ಯಾರು ಮಾತಾಡ್ಬಿಡ್ತಾರೆ.
ಮಾಡ್ತೇವೆ ಅಂತ ಹೇಳಿದೆ. ಆ ಪ್ರಕಾರ ಎಲ್ಲ ಕಾರ್ಯಕ್ರಮಗಳು ಮುಗಿದ ನಂತರ ಅಥವಾ ಇಲ್ಲ ಲೋಕಸಭಾ ಮುಗಿದ ನಂತರ ಮನೆ ಮಾಡಿ ಶಾಶ್ವತವಾಗಿ ಇಲ್ಲೇ.
ಹಾಂ, ನಿಮ್ದು ಮುಂದಿನ ಎಮ್ ಎಲ್ ಸಿ ಮತ್ತೇನು?
ಏ ಇಲ್ಲ, ಯಾವ M L C M L C ಏನಿಲ್ಲ. ಮುಂದೆ
ಎಷ್ಟು?
ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋದು, ಅಧಿಕಾರದದು ಬಿ ಜೆ ಪಿಯವರ ಹೈಕಮಾಂಡಿಗೆ ಬಿಡೋದು, ಪಕ್ಷದ ಹೈಕಮಾಂಡಿಗೆ ಬಿಡೋದು.
ಹಾಂ, ನೀವು ಒಟ್ಟು ಕೆಲಸ ಮಾಡ್ತೇನೆ ಅಂತೇಳಿ ನಮ್ಗೆ.
ಜನರ ಜೊತೆ ಇರೋದು, ಸಾಮಾನ್ಯ ಕಾರ್ಯ ಕಾರ್ಯಕರ್ತನಾಗಿ ಪಕ್ಷದಲ್ಲಿ ಕೆಲಸ ಮಾಡೋದು ನಮ್ಮ ಕರ್ತವ್ಯ. Thank you.
Thank you.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.